ಡಾಲಿ ಧನಂಜಯ್ಗೆ ನಾಯಕಿಯಾದ ಐಶ್ವರ್ಯ ಬಗ್ಗೆ ಇಲ್ಲಿವೆ ಇಂಟರೆಸ್ಟಿಂಗ್ ವಿಚಾರಗಳು. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಐಶ್ವರ್ಯ ರಾಜೇಶ್ ತಮಿಳು ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿರುವ ನಟಿ ಐಶ್ವರ್ಯ ರಾಜೇಶ್ ಅವರು ಹಲವು ಪ್ರಶಸ್ತಿಗಳನ್ನು ಪಡೆದುಕೊಂಡಿರುತ್ತಾರೆ. 1995ರಲ್ಲಿ ತೆಲುಗು ಸಿನಿಮಾವೊಂದರಲ್ಲಿ ಐಶ್ವರ್ಯ ರಾಜೇಶ್ ಅವರು ಬಾಲನಟಿಯಾಗಿ ಬಣ್ಣ ಹಚ್ಚಿದರು. ಆ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟವರು. ಸಿನಿಮಾರಂಗಕ್ಕೂ ಮುನ್ನ ಐಶ್ವರ್ಯ ರಾಜೇಶ್ ಅವರು ಸೂಪರ್ ಮಾರ್ಕೆಟ್ ಒಂದರಲ್ಲಿ ಕೆಲಸ ಮಾಡಿದ್ದರು. ಕರಪತ್ರಗಳನ್ನು ಹಂಚುವ ಕೆಲಸವನ್ನು ಕೂಡ ಐಶ್ವರ್ಯ ರಾಜೇಶ್ ಮಾಡಿದ್ದಾರೆ. ಜೊತೆಗೆ ಡ್ಯಾನ್ಸರ್ ಆಗಿಯೂ ಕೆಲಸ ಮಾಡಿದ್ದಾರೆ ಐಶ್ವರ್ಯ. ಸನ್ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದ ಅಸದ ಪೋವದು ಯಾರು ಕಾಮಿಡಿ ಶೋವನ್ನು ಐಶ್ವರ್ಯ ರಾಜೇಶ್ ನಿರೂಪಣೆ ಮಾಡುತ್ತಿದ್ದರು. 2010ರಲ್ಲಿ ತೆರೆಕಂಡ ತಮಿಳಿನ ನೀದಾನ್ ಅವನ್ ಸಿನಿಮಾದ ಮೂಲಕ ಐಶ್ವರ್ಯ ರಾಜೇಶ್ ಬಣ್ಣದ ಲೋಕಕ್ಕೆ ನಾಯಕಿಯಾಗಿ ಎಂಟ್ರಿ ನೀಡಿದ್ದಾರೆ. 2015ರಲ್ಲಿ ತೆರೆಕಂಡ ಕಾಕಾ ಬುಟ್ರೈ ಸಿನಿಮಾದಲ್ಲಿ ಎರಡು ಮಕ್ಕಳ ತಾಯಿ ಪಾತ್ರದಲ್ಲಿ ಐಶ್ವರ್ಯ ಕಾಣಿಸಿಕೊಂಡಿದ್ದರು. ಆ ಸಿನಿಮಾದಿಂದ ಅವರಿಗೆ ಭಾರೀ ಜನಪ್ರಿಯತೆ ಸಿಕ್ಕಿತು. ಇದೀಗ ಡಾಲಿ ಧನಂಜಯ್ ಹೀರೋ ಆಗಿರುವ ಉತ್ತರ ಕಾಂಡ ಸಿನಿಮಾಕ್ಕೆ ಐಶ್ವರ್ಯ ನಾಯಕಿಯಾಗಿ ಸೆಲೆಕ್ಟ್ ಆಗಿದ್ದು, ಆ ಮೂಲಕ ಕನ್ನಡಕ್ಕೆ ಎಂಟ್ರಿ ನೀಡಿದ್ದಾರೆ. ಉತ್ತರ ಕಾಂಡ ಸಿನಿಮಾದಲ್ಲಿ ದುರ್ಗಿ ಅನ್ನೋ ಪಾತ್ರವನ್ನು ಐಶ್ವರ್ಯ ರಾಜೇಶ್ ಅವರು ನಿಭಾಯಿಸುತ್ತಿದ್ದಾರೆ. ಐಶ್ವರ್ಯ ರಾಜೇಶ್ ಅವರು ಈಗಾಗಲೇ ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇದೀಗ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟು ಪಂಚಭಾಷಾ ನಟಿ ಎನಿಸಿಕೊಂಡಿದ್ದಾರೆ. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಧನ್ಯವಾದಗಳು.